ಪ್ರೀತಿಯ ಪ್ರಾರಂಭದಲ್ಲಿ ನಾವು ಮಾಡುವ ತಪ್ಪುಗಳು. ಪ್ರೀತಿ ಜೀವನದ ಅತ್ಯಂತ ಸುಂದರ ಮತ್ತು ಭಾವನಾತ್ಮಕ ಅನುಭವ. ಪ್ರೀತಿಯ ಪ್ರಾರಂಭದಲ್ಲಿ ಎಲ್ಲವೂ ಸುಂದರ ಕನಸಿನಂತೆ ತೋರುತ್ತೆ. ಆದರೆ ಪ್ರೀತಿಯ ಆರಂಭದಲ್ಲಿ ಮಾಡೋ ಕೆಲವು ತಪ್ಪುಗಳು ನಿಮ್ಮ ನಗುವನ್ನು ಮಸುಕುಗೊಳಿಸಬಹುದು, ನಮ್ಮ ಹೃದಯವನ್ನು ನೋಯಿಸಬಹುದು, ಸಂಬಂಧವನ್ನು ದುರ್ಬಲಗೊಳಿಸಬಹುದು ಅಥವಾ ಅನಗತ್ಯ ತೊಂದರೆಗಳನ್ನು ಉಂಟು ಮಾಡಬಹುದು. ಆದರೆ ನಂಬಿಕೆಯ ತುದಿಯಲ್ಲಿ ನಿಂತ ಪ್ರೀತಿ ಭ್ರಮೆಯ ಭಾರ ತಡೆದು ನಿಲ್ಬಹುದಾ? ಪ್ರೀತಿಯ ಈ ಎಲ್ಲ ಅನುಭವಗಳು ಜೀವನದ ಪಾಠವನ್ನು ಕಲಿಸ್ತವೆ. ಈ ವಿಡಿಯೋದಲ್ಲಿ ಪ್ರೀತಿಯ ಪ್ರಾರಂಭದಲ್ಲಿ ನಾವು ಸಾಮಾನ್ಯವಾಗಿ ಮಾಡುವ ತಪ್ಪುಗಳನ್ನು ಮತ್ತು ಅವುಗಳಿಂದ ಕಲಿಯುವ ಪಾಠಗಳನ್ನು ಚರ್ಚೆ ಮಾಡೋಣ. ಮೊದಲನೇದಾಗಿ, ತಕ್ಷಣದ ನಿರ್ಧಾರಗಳು ಮತ್ತು ಆತುರದಲ್ಲಿ ಪ್ರೀತಿಸಲು ಬಯಸೋದು. ಪ್ರೀತಿಯ ಪ್ರಾರಂಭದಲ್ಲಿ ನಾವು ಆ ವ್ಯಕ್ತಿಯ ಬಗ್ಗೆ ಸಂಪೂರ್ಣ ತಿಳಿಯದೇ ಇದ್ರೂ ಆಕರ್ಷಣೆಯ ಹೆಸರಿನಲ್ಲಿ ಆ ಪ್ರೀತಿಯನ್ನು ಒಪ್ಕೊಂಡ್ಬಿಡ್ತೇವೆ. ಪ್ರೀತಿ ತಕ್ಷಣ ಹುಟ್ಟಬಹುದು, ಆದರೆ ಪರಸ್ಪರ ಅರ್ಥ ಮಾಡಿಕೊಳ್ಳೋದಕ್ಕೆ ಮತ್ತು ನಂಬಿಕೆ ಹುಟ್ಟೋದಕ್ಕೆ ಸಮಯ ತೆಗೆದುಕೊಳ್ಳುತ್ತೆ. ಹಲವಾರು ಬಾರಿ ನಾವು ನಮ್ಮ ಭಾವನೆಗಳ ಜೋಶ್ನಲ್ಲಿ ಮುನ್ನಡೀತೇವೆ ಮತ್ತು ಆ ವ್ಯಕ್ತಿಯ ನಿಜವಾದ ಗುಣಗಳನ್ನು ಅರಿಯೋದಕ್ಕೂ ಮುನ್ನ ನಮ್ಮ ಹೃದಯದಲ್ಲಿ ಸ್ಥಾನ ಕಲ್ಪಿಸಿಬಿಡ್ತೇವೆ. ಈ ಆತುರವು ಮುಂದಿನ ದಿನಗಳಲ್ಲಿ ನೋವು ತರಬಹುದು. ಪ್ರೀತಿ ಬಲವಂತವಾಗಿ ರೂಪುಗೊಳ್ಳುವಂಥದ್ದಲ್ಲ. ಸಮಯ ಕೊಡಿ, ಅವರ ವ್ಯಕ್ತಿತ್ವವನ್ನು ಅರಿತುಕೊಳ್ಳಿ ಮತ್ತು ತಾಳ್ಮೆಯಿಂದ ಸಂಬಂಧವನ್ನು ಬೆಳೆಸ್ಕೊಳ್ಳಿ. ಎರಡನೇದಾಗಿ, ಪರಿಪೂರ್ಣತೆಯ ನಿರೀಕ್ಷೆ, ಸಂಪೂರ್ಣ ವ್ಯಕ್ತಿಯನ್ನು ಹುಡುಕೋದು. ಪ್ರೀತಿಯ ಪ್ರಾರಂಭದಲ್ಲಿ ನಾವು ನಮ್ಮ ಸಂಗಾತಿಯ ಬಗ್ಗೆ ತುಂಬಾ ನಿರೀಕ್ಷೆಗಳನ್ನು ಇಟ್ಕೊಂಡಿರ್ತೀವಿ. ಅವರು ನಾವು ಅಂದ್ಕೊಂಡಂತೆ ವರ್ತಿಸಬೇಕು, ನಮ್ಮ ಎಲ್ಲ ಅಭಿರುಚಿಗಳನ್ನು ಪಾಲಿಸಬೇಕು ಮತ್ತು ಯಾವ ತಪ್ಪುಗಳು ಮಾಡಬಾರ್ದು ಎಂದು ಭಾವಿಸ್ತೇವೆ. ಆದರೆ ಪ್ರೀತಿ ಪರಿಪೂರ್ಣ ವ್ಯಕ್ತಿಯನ್ನು ಹುಡುಕೋದಲ್ಲ, ಪರಸ್ಪರ ಅಪೂರ್ಣತೆಗಳನ್ನು ಒಪ್ಪಿಕೊಳ್ಳೋದಾಗಿದೆ. ಇದರಿಂದ ಕಲಿಯೋ ಪಾಠವೇನೆಂದ್ರೆ, ಪ್ರೀತಿ ಪರಸ್ಪರ ಒಪ್ಪಿಕೊಳ್ಳುವ ಸಂಬಂಧ. ಅವರ ನೈಜ ವ್ಯಕ್ತಿತ್ವವನ್ನು ಅರ್ಥ ಮಾಡಿಕೊಳ್ಳಿ. ಮೂರನೇದಾಗಿ, ತಕ್ಷಣವೇ ತುಂಬಾ ನಿರೀಕ್ಷೆಗಳನ್ನು ಇಟ್ಕೊಳ್ಳೋದು. ನಾವು ಹೇಳಿದ ಎಲ್ಲವನ್ನೂ ಒಪ್ಕೋಬೇಕು ಎಂದು ನಿರೀಕ್ಷೆ ಮಾಡೋದು ಸಹಜ. ಆದರೆ ಇಂತಹ ನಿರೀಕ್ಷೆಗಳು ಆ ವ್ಯಕ್ತಿಯ ಮೇಲೆ ಒತ್ತಡವನ್ನು ಉಂಟು ಮಾಡಬಹುದು. ಪ್ರೀತಿ ಸ್ವಾಭಾವಿಕವಾಗಿ ಬೆಳಿಬೇಕು, ನಮ್ಮ ನಿರೀಕ್ಷೆಗಳ ಹೆಜ್ಜೆಯಲ್ಲಿ ಅಲ್ಲ. ಇದರಿಂದ ಕಲಿಯೋ ಪಾಠವೇನೆಂದ್ರೆ, ಪ್ರೀತಿಯು ಇಬ್ಬರ ನಡುವಿನ ಪರಸ್ಪರ ಬಾಂಧವ್ಯ, ಒತ್ತಾಯದ ಫಲವಲ್ಲ. ನಿರೀಕ್ಷೆಗಳ ಬದಲು ಮನಸ್ಸಿನಿಂದ ಒಪ್ಕೊಳ್ಳೋದನ್ನ ಕಲೀರಿ. ನಾಲ್ಕನೇದಾಗಿ, ಭಯದಲ್ಲಿ ನಿಜವಾದ ಭಾವನೆಗಳನ್ನು ಹಂಚಿಕೊಳ್ಳದೆ ಇರೋದು. ಬಹಳಷ್ಟು ಸಾರಿ ನಾವು ನಮ್ಮ ಭಾವನೆಗಳನ್ನು ವ್ಯಕ್ತಪಡಿಸಲು ಹಿಂಜರಿತೇವೆ. ನಮ್ಮ ಆಲೋಚನೆಗಳನ್ನು ಹಂಚಿದ್ರೆ ಇತರರು ನಮ್ಮನ್ನ ತಪ್ಪಾಗಿ ಅರ್ಥೈಸಬಹುದೆಂಬ ಭಯ ಸಂಬಂಧವನ್ನ ದುರ್ಬಲಗೊಳಿಸುತ್ತೆ. ಪ್ರೀತಿಯಲ್ಲಿ ಪ್ರಾಮಾಣಿಕವಾಗಿರೋದು ತುಂಬಾ ಮುಖ್ಯ. ತೊಂದರೆಗಳು ಬರ್ತವೆ, ಆದರೆ ಮುಚ್ಚಿ ಹಾಕುವ ಬದಲಿಗೆ ಸತ್ಯವನ್ನ ಹೇಳಿ. ಇದರಿಂದ ಕಲಿಯೋ ಪಾಠವೇನೆಂದ್ರೆ, ಭಯದಲ್ಲಿ ಮಾತುಗಳನ್ನು ಹಿಡಿದಿಡಬೇಡಿ. ಪ್ರೀತಿಯಲ್ಲಿ ಸಂತೋಷ ಇರಬೇಕಾದ್ರೆ ತೆರೆದ ಮನಸ್ಸು ಮತ್ತು ನಂಬಿಕೆ ಇರಬೇಕು. ಐದನೇದಾಗಿ, ಇನ್ನೊಬ್ಬರ ಮೌನವನ್ನ ಪ್ರೀತಿಯ ಸಂಕೇತವೆಂದು ಭಾವಿಸೋದು. ಪ್ರೀತಿಯ ಮೊದಲ ಹಂತದಲ್ಲಿ ಹಲವರು ಮೌನವೇ ಸರಿ ಅನ್ನೋ ಮಾತನ್ನು ನಂಬ್ತಾರೆ. ಕೆಲವೊಮ್ಮೆ ಅದನ್ನ ಆಪ್ತತೆ ಅಥವಾ ಗೌರವದ ಸಂಕೇತವಾಗಿ ತೆಗೆದುಕೊಳ್ಳುತ್ತಾರೆ ಮತ್ತು ಸಂಗಾತಿಯ ಸಮಸ್ಯೆ ಕೇಳದೆ ಅನಗತ್ಯ ಅಸಮರ್ಪಕತೆಗಳನ್ನು ತಡೆಯಲು ಇದು ಸಹಾಯ ಮಾಡುತ್ತೆ ಎಂದು ಭಾವಿಸ್ತಾರೆ. ಆದರೆ ಸಂಭಾಷಣೆ ಇಲ್ಲದೆ ಇದ್ರೆ ಅನೇಕ ಬಾರಿ ಅಸ್ಪಷ್ಟತೆಗಳು, ತಪ್ಪು ಊಹೆಗಳು ಮತ್ತು ಅನವಶ್ಯಕ ಭಾವೋದ್ರೇಕಗಳು ಹುಟ್ಟಬಹುದು. ಸಂಗಾತಿಯ ತೊಂದರೆ ಸ್ಪಷ್ಟವಾಗಿ ತಿಳಿಯದೆ ಮೌನದಿಂದ ಅರ್ಥಹೀನತೆಗಳು ಉಂಟಾಗುವ ಸಾಧ್ಯತೆ ಇರುತ್ತೆ. ಸಂಬಂಧವನ್ನ ಆರೋಗ್ಯಕರವಾಗಿ ಇರಿಸಿಕೊಳ್ಳಲು ಇಬ್ಬರು ಎದುರಾ ಎದುರು ಕುಳಿತು ನೇರವಾಗಿ ಸಂಭಾಷಣೆ ಮಾಡೋದು ಒಳಿತು. ಭಾವನೆಗಳನ್ನ ಹಂಚಿಕೊಳ್ಳೋದು ಮತ್ತು ಸಮಸ್ಯೆಗಳನ್ನ ನೇರವಾಗಿ ಮಾತಾಡೋದು ತುಂಬಾ ಮುಖ್ಯ. ಇಂತಹ ಸಂವಾದದಿಂದ ಭಿನ್ನಾಭಿಪ್ರಾಯಗಳು ನಿವಾರಣೆಯಾಗಿ ಸಂಬಂಧದ ಆತ್ಮೀಯತೆ, ಪರಸ್ಪರ ವಿಶ್ವಾಸ, ಸಹಾನುಭೂತಿ ಮತ್ತು ಆತ್ಮೀಯತೆಯ ಭಾವನೆಗಳು ಹೆಚ್ಚಾಗ್ತವೆ. ಇದರಿಂದ ಕಲಿಯೋ ಪಾಠವೇನೆಂದರೆ, ಸಂಬಂಧದಲ್ಲಿ ಯಾವುದೇ ಅಸಮಾಧಾನವಿದ್ರೂ ಅದನ್ನ ಚರ್ಚಿಸಿ ಪರಸ್ಪರ ಮಾತನಾಡೋದು ಉತ್ತಮ ಸಂಬಂಧದ ಶ್ರೇಷ್ಠ ಗುಣ. ಕೊನೆಯದಾಗಿ ಹೇಳೋದೇನೆಂದ್ರೆ, ಪ್ರೀತಿಯ ಪ್ರಾರಂಭದಲ್ಲಿ ಮಾಡಿದ ತಪ್ಪುಗಳು ನಮ್ಮನ್ನ ಜೀವನದಲ್ಲಿ ದೊಡ್ಡ ಪಾಠಗಳನ್ನು ಕಲಿಸ್ತವೆ. ಅವು ತಪ್ಪುಗಳಾದರೂ ನಮ್ಮ ಪರಿಪಕ್ವತೆಯನ್ನು ಹೆಚ್ಚಿಸ್ತವೆ. ಪ್ರೀತಿ ಕೇವಲ ಭಾವನೆ ಮಾತ್ರವಲ್ಲ, ಅದು ಪರಸ್ಪರ ಅರ್ಥ ಮಾಡಿಕೊಳ್ಳುವ, ಬೆಳೆಸುವ ಒಂದು ಪಯಣ. ಈ ಪಯಣದಲ್ಲಿ ನಾವು ಕಲಿತ ಪಾಠಗಳೇ ನಮ್ಮ ಭವಿಷ್ಯದ ಶ್ರೇಷ್ಠ ಅನುಭವಗಳನ್ನು ರೂಪಿಸ್ತವೆ. ನಿಜವಾದ ಪ್ರೀತಿ ಆಳವಾದ ಅರ್ಥವನ್ನು ಹೊಂದಿದೆ. ನಾವು ಮಾಡುವ ತಪ್ಪುಗಳನ್ನು ಅರಿತುಕೊಂಡು ಪ್ರಾಮಾಣಿಕತೆಯಿಂದ, ಗೌರವದಿಂದ ಮತ್ತು ಪರಸ್ಪರ ನಂಬಿಕೆಯಿಂದ ಸಂಬಂಧವನ್ನು ಕಟ್ಟಿದ್ರೆ ಪ್ರೀತಿ ಸದಾ ಸುಂದರವಾಗಿರುತ್ತೆ.